ಕೇಳುವರು ಯಾರು ಇವನ ಕಥೆಯ, ಹಗಲಿರುಳು ದುಡಿಯುವ ರೈತನ ವ್ಯಥೆಯ. ಕೇಳುವರು ಯಾರು ಇವನ ಕಥೆಯ, ಹಗಲಿರುಳು ದುಡಿಯುವ ರೈತನ ವ್ಯಥೆಯ. ಭೂತಾಯಿ ಮಡಿಲಲ್ಲಿ ದುಡಿದುಡಿದು ಹಣ್ಣಾಗಿ ಮಣ್ಣಾಗಿ ಹೋಗುವ ಇವನ ಕಥೆಯ ಕೇಳುವರು ಯಾರು ಇವನ ಕಥೆಯ. ಬಿಸಿಲು ಮಳೆ ಚಳಿಗಾಳಿ ಗಂಜಲಿಲ್ಲ, ಇವನು ಗುಡುಗು ಸಿಡಿಲಬ್ಬರಕ್ಕೆ ಹೆದರಲಿಲ್ಲ. ದೇಶಕ್ಕೆ ಅನ್ನವ ಹಾಕುವ ಕಾಯಕದಿ ಜೀವನದ ಹಂಗನ್ನು ತೊರೆದನಲ್ಲ, ಇವನು ಜೀವನದ ಹಂಗನ್ನು ತೊರೆದನಲ್ಲ. ಕೇಳುವರು ಯಾರು ಇವನ ಕಥೆಯ, ಹಗಲಿರುಳು ದುಡಿಯುವ ರೈತನ ವ್ಯಥೆಯ. ಕೇಳುವರು ಯಾರು ಇವನ ಕಥೆಯ, ಹಗಲಿರುಳು ದುಡಿಯುವ ರೈತನ ವ್ಯಥೆಯ, ಹಗಲಿರುಳು ದುಡಿಯುವ ರೈತನ ವ್ಯಥೆಯ.
ಬೆಳಿ ಹಿಂಗ ಬಂತಂದ್ರ ಎಲ್ಲಾರ್ಗು ಒಂದ್ ಚೊಲ್ ಚೊಲೋ ಸೀರಿ ಕೊಡಿಸ್ ಕಳಿಸ್ತೇನಿ.
ಜಗದಲ್ಲಿ ಕಾಣುವ ವಸ್ತುಗಳಿಗೆಲ್ಲ ಬೆಲೆ ಕಟ್ಟಿ ಹೇಳುವರು ಹಣವಂತರೆಲ್ಲ. ಜಗದಲ್ಲಿ ಕಾಣುವ ವಸ್ತುಗಳಿಗೆಲ್ಲ ಬೆಲೆ ಕಟ್ಟಿ ಹೇಳುವರು ಹಣವಂತರೆಲ್ಲ. ಅನ್ನದಾತನು ಬೆಳೆದ ಅನ್ನಕ್ಕೆ ಯಾರು ಇಂದಿಗೂ ಬೆಲೆಯನ್ನು ಕಟ್ಟಲಿಲ್ಲ, ನಮ್ಮ ಅನ್ನದಾತನ ಅಳಲು ಕೇಳಲಿಲ್ಲ. ಕೇಳುವರು ಯಾರು ಇವನ ಕಥೆಯ, ಹಗಲಿರುಳು ದುಡಿಯುವ ರೈತನ ವ್ಯಥೆಯ, ಹಗಲಿರುಳು ದುಡಿಯುವ ರೈತನ ವ್ಯಥೆಯ. ಹಾ ಆ ಆ.
ಆ ಹ್ಮ್ ಹ್ಮ್.
ನನ್ನ ಬದುಕೇನಾತ ಎಲ್ಲಿಗೆ ಬಂತು? ಎಲ್ಲಿಗೆ ಬಂತು? ನೀ ಏನೇನು ಕನಸು ಕಂಡಿದ್ದೆ ಎಲ್ಲ ನುಚ್ಚು ನೂರಾಗೈತಲ್ಲ, ಎಲ್ಲ ನುಚ್ಚು ನೂರಾಗಿ ಹೋತು. ಅದ್ ಹಂಗಿರ್ಬೇಕು, ಅದನ್ನು ಬೆಳಿಬೇಕು, ಇದನ್ನು ಬೆಳಿಬೇಕು ಅಂತ ಹುಚ್ಚು ಕನಸಾಗ ಅಪ್ಪ ನೀವು ಕೊಡ್ರಿ, ಅಪ್ಪ ನೀವು ಕೊಡ್ರಿ, ಎಲ್ಲ ಕಡೆ ಸಾಲ ಸಾಲ ಸಾಲ. ಆ ಸಾಲ ಇವತ್ತು ನನ್ನ ಬದುಕಸ ಕೊಡುವಲ್ದು, ಬದುಕಸ ಕೊಡುವಲ್ದು. ಅಯ್ಯೋ, ನನ್ನ ಮಕ್ಕಳು, ನನ್ನ ಹೆಂಡ್ತಿ, ನಾ ಎಲ್ಲ ಅಂತ ಕೇಳಿದ್ರೆ ಏನ್ ಹೇಳ್ತಾರ? ಅಪ್ಪ ಎಲ್ಲ ಅಂತ ಕೇಳಿದ್ರೆ ಏನ್ ಹೇಳ್ತಾರ? ತಾಯಿ, ಒಮ್ಮೆ ನಿನ್ನ ನಂಬಿದೆ, ಆದ್ರೆ ನೀ ನನಗೆ ಫಲ ಕೊಟ್ಟಿ. ನನ್ನ ದೈವ ಸುಮಾರೈತವ, ನನ್ನ ದೈವ ಕೆಟ್ಟೈತಿ. ಯವ್ವ ಭೂಮಿ ತಾಯಿ, ಯವ್ವ ಭೂಮಿ ತಾಯಿ, ಯವ್ವ ನನ್ನ ಕ್ಷಮಿಸ್ಬಿಡವ ಯವ್ವ. ಮತ್ತೊಂದು ಜನ್ಮ ಇತ್ತಂದ್ರ ನಾನು ಹುಟ್ಟಿ ನಿನ್ನ ಸೇವೆ ಮಾಡ್ತೇನುವ, ನನ್ನ ಕ್ಷಮಿಸ್ಬಿಡು ಯವ್ವ. ನಾನು ಉಳಿದಿಲ್ಲವ, ನಾ ಉಳಿದಿಲ್ಲ, ನನಗ್ ಮುಕ್ತಿ ಕೊಟ್ಟು ಬೇಡವ. ಸಾಯ್ಬೇಕು, ನಾ ಸಾಯ್ಬೇಕು, ಸಾಯ್ತೀನಿ, ಸಾಯ್ತೀನಿ.
ಬಸವಣ್ಣ, ಬಸವಣ್ಣ, ಏ ಬಸವಣ್ಣ, ಹೇಳ ಹೇಳ ಬಸವಣ್ಣ. ಅಯ್ಯೋ ಅಯ್ಯಪ್ಪ, ವಿಷ ಕುಡಿದ್ಬಿಟ್ಟ ನಾನು ಬಸವಣ್ಣ. ಬಾ ಹೋಗನ್ ಬಾ. ಏ
ಸಾಯ್ಬೇಕು, ಈ ಸಮಾಜದಾಗ ನಾ ಬದುಕಬಾರ್ದು. ನಾ ಸಾಯ್ಬೇಕು, ನಾ ಸಾಯ್ತೀನಿ, ನಾ ಸಾಯ್ತೀನಿ.
ಹೊಲ್ದಾಗ ಬಸಪ್ಪ ಹೊಲಕ್ಕೊಡಿ ಔಷಧಿ ಕುಡಿದು ಬಿದ್ದ್ಬಿಟ್ಟಾನಪ್ಪ ಅಲ್ಲಿ.
ಯಾವಾಗ
ಏ ನಂಗೆ ಗೊತ್ತಿಲ್ಲಪ್ಪ, ನಾನು ಎಬ್ಸ್ಕೊಂಡ್ ಬರಾಕಂತ ಹೋದೆ, ನಾನು ಹೇಳಕ್ ಬರಂಗಿಲ್ಲ, ನೀನ್ ಹೋಗ್ ಹೋಗು ಅಂತ ನನ್ ಕಳ್ಸ್ಯಾನ. ನಾನು ಹೋಗಿ ಮನಿಗೆ ಹೋಗಿ ಅವ್ರ ಹೆಂಡತಿ ಕರ್ಕೊಂಡು ನಾನು ದವಾಖಾನಿಗೆ ಬರ್ತೇನೆ. ದಡ ದಡ ಅವ್ನಿಗೆ ದವಾಖಾನಿಗೆ ಕರ್ಕೊಂಡು ಹೋಗಿರಿ.
ನೀ ಹೋಗ, ಕರ್ಕೊಂಡ್ ಬಾ ಹೋಗು.
ಹಾ ಆತಪ್ಪ, ನೀವು ಹೋಗ್ರಿ, ಜಲ್ದಿ ಹೋಗ್ರಿ.
ನಾ ಹೋಗ್ ಹೋಗ್ ಹೋಗು.
ಹಾ ನಾವು ಹೋಗ್ತೇನೆ.
ಗಟ್ಟಿಯಾಗಿ ಹಿಡ್ಕರ್ಲಿ, ಹಿಡ್ಕ. ಅಣ್ಣಾರ ಸರ್ಕಾರಿ, ಅಣ್ಣಾರ ಸರ್ಕಾರಿ, ಒಳಗ್ ಸರ್ಕಾರಿ ಸರ್ಕಾರಿ ಸರ್ಕಾರಿ. ಏಣ ಹೇಳ, ಏಣ ಏ ಬಸಣ್ಣ ಹೇಳಪ್ಪ, ಏ ಮಾತಾಡೋ ಮರಾಯ, ಏಣ ಏ ಅಣ್ಣ ಹೇಳ ಏಣ. ಸಿಸ್ಟರ್ ಎಣ್ಣೆ ಕುಡಿದು ಬಿಟ್ಟಾನ್ರಿ ಸಿಸ್ಟರ್. ಹ್ಞೂನ್ರಿ. ಏ ಬಸಣ್ಣ, ಏ ಬಸಣ್ಣ,
ಹಾ, ಪಾಯ್ಸನ್ ಕೇಸಾ? ಏನಾಯ್ತು?
ಬಸಣ್ಣ ಹೇಳ.
ಏನಾಯ್ತ್ರಿಪ್ಪ?
ಹತ್ತಿ ಹೊಲಕ್ಕೆ ಹೊಡೆ ಎಣ್ಣೆನ ಕುಡಿದು ಬಿಟ್ಟಾನ್ರಿ ಇವ.
ಏನಾಯ್ತು ಅದನ್ನ ಹೇಳ್ರಿ. ಹತ್ತಿ ಎಣ್ಣೆ, ಹತ್ತಿ ಎಣ್ಣೆ ಕುಡಿದ್ರೆ ಇಲ್ಲಿ ಏನ್ ಮಾಡಕ್ ಆಗಲ್ರಪ್ಪ, ಪೊಲೀಸ್ ಕಂಪ್ಲೇಂಟ್ ಆಗ್ಬೇಕಾಗತ್ತೆ.
ಹಂಗ ಹೇಳ್ಬಾಡ್ರಿ, ನಿಮ್ ಕಾಲ್ ಬೀಳ್ತೇನೆ ಬೇಕಾದ್ರ, ದಯವಿಟ್ಟು ಹಂಗ ಹೇಳ್ಬಾಡ್ರಿ, ಒಂದ್ ಜೀವ ಉಳಿಸ್ರಿ.
ಅಲ್ಲಪ್ಪ, ನಾವೇನಾದ್ರೂ ಹಂಗೇನಾದ್ರೂ ಪ್ರಯತ್ನ ಮಾಡಿದ್ರೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ರೈತ ಸಂಘದವ್ರು ಆಸ್ಪತ್ರೆ ಮುಂದೆ ಬಂದು ಗೆರಾವ್ ಹಾಕ್ತಿರಲ್ಲ, ಅವಾಗ ನಾವೇನ್ ಮಾಡ್ಬೇಕು?
ಬೇಡ ಬರ, ನಾವ ಕರ್ಕೊಂಡ್ ಬಂದೀವಿ, ನಾವ ಹೇಳಕತ್ತೀವಲ್ರಿ.
ಆಯ್ತಾಯ್ತು, ನಮ್ ಪ್ರಯತ್ನ ನಾವ್ ಮಾಡ್ತೀವಿ, ದೇವ್ರ ಇಚ್ಛೆ ಏನಾಗುತ್ತೆ ನೋಡೋಣ. ಸಿಸ್ಟರ್, ಎಮರ್ಜೆನ್ಸಿ ವಾರ್ಡ್ಗೆ ಶಿಫ್ಟ್ ಮಾಡಿ.
ಯಪ್ಪ, ಏನಾಗಿತ್ತಯ್ಯಪ್ಪ ನನ್ನ ಹಿರಿಯಾಗ? ಎಣ್ಣೆ ಕುಡಿಯಂತದ್ ಏನಾಗಿತ್ತ? ನಮ್ಮನ್ನೆಲ್ಲ ಬಿಟ್ಟು ಮಣ್ಣ ಸೇರೋ ಅಂತದ್ ಏನಾಗಿತ್ತ? ಎಣ್ಣೆ ಕುಡಿಯೋ ನಮ್ ನೆನಪು ಬರ್ಲಿಲ್ಲ ಅವನ್ಗ. ನಾನು ನನ್ನ ಮಗ ಪರದೇಶ ಆಗ್ಬೇಕಲ್ಲಯ್ಯಪ್ಪ, ಏನಾಗಿತ್ತ ನನ್ನ ಗಂಡ? ಯಾರು ಎಣ್ಣೆ ಕುಡಿದ್ರೆ?
ಆರಾಮಾಗಿ ಬರ್ತಾನೆ, ಸುಮ್ಮನಿರುವ. ಒಳಗೆ ಕರ್ಕೊಂಡು ಹೋಗ್ಯಾರ.
ಏನಾಗತ್ತ ನನ್ನ ಹಿರಿಯಾಗ?
ಸುಮ್ಮನಿರುವ, ಸುಮ್ಮನಿರು. ಯಾಕೆ ಅಳ್ತಿದ್ದಿ? ಆರಾಮಾಗ್ತಾನವ, ಸುಮ್ಮನಿರು.
ಏನ್ ಗಾಬರಿ ಆಗಬೇಡ್ರಿ, ಈಗ ಚೇತರಿಸಿಕೊಳ್ಳತನ. ಹೊಟ್ಟೆಗೆಲ್ಲ ಪೈಪ್ ಹಾಕಿ ವಿಷ ಎಲ್ಲ ತೆಗ್ದೀವಿ. ಏನ್ ಗಾಬರಿ ಆಗ್ಬೇಡ್ರಿ.
ಡಾಕ್ಟ್ರು, ನನ್ನ ಗಂಡ ಉಳಿತಾನ ಯವ್ವ?
ಉಳಿತಾನ್ವಾ, ಏನ್ ಚಿಂತಿ ಮಾಡಬೇಡ, ಖಂಡಿತ ಉಳಿತಾನ. ನಶೀಬ್ ಚಲೋ ಐತಿ, ದೇವ್ರದಾನ. ನಾವ್ ಮಾಡೋ ಪ್ರಯತ್ನ ಎಲ್ಲ ಮಾಡೀವಿ. ಮೇಲ್ ದೇವ್ರದಾನ ನೋಡ್ಕೋತಾನ. ನೀವೇನ್ ಚಿಂತಿ ಮಾಡಬೇಡಿ. ನಾ ಹೇಳುತನ ಏನೂ ಕೊಡ್ಬೇಡ್ರಿ.
ಕಲ್ಲಪ್ಪಣ್ಣ, ಹಿಂಗಾದ್ರೆ ಹೆಂಗ?
ಅಲ್ಲ, ಇಷ್ಟ ದಿವ್ಸ ಪೇಪರ್ನಾಗ ಓದ್ತಿದ್ವಿ, ಟಿವ್ಯಾಗ ನೋಡ್ತಿದ್ವಿ, ಅಂತದ್ರಾಗ ನಮ್ಮೂರಾಗ ಹಿಂಗಾತಲ್ಲ. ಹಿಂಗ ಸಾಲ ಮಾಡಿ ಎಣ್ಣೆ ಕುಡ್ಸತ್ರ ಹೇಡಿ ಅಂತಾರ.
ಯಪ್ಪ ಕಿರಣ್ಣ, ನನ್ನ ಗಂಡ ಹೇಳಲ್ಲ. ಯಾವ ತರಬೇಡ. ಏನಾಗಿತ್ತ ಮಾರಯ್ಯ, ನನ್ನ ಬಿಟ್ಟ ಎಣ್ಣೆ ಕುಡ್ದು ನಂದು ಮಗನ ನೆನಪು ಬರ್ಲಿಲ್ಲ ನನಗೆ ಎಣ್ಣೆ ಕುಡಿಯೋದ್ರಿಂದ.
ನಡಿ ನಡಿ, ಆರಾಮದಾನಿಲ್ಲ, ಸಾಕು, ಅಷ್ಟ ಸಾಕು. ನಡಿ ಬಸಣ್ಣ, ನಡಿ ನಡಿ.
ಬಸಪ್ಪ, ಏ ಬಸಪ್ಪ,
ರಾಯರು
ಬಸಪ್ಪ ಇಲ್ಲನವ?
ಅದಾರಿ ರೀ, ರಾಯರು ಬಂದಾರ್ರಿ. ಒಂದ್ ಆಸ್ಕೊಳಕ್ ಏನಾರು ತಗೊಂಬರ್ರಿ. ಹಾ ರೀ, ಬರ್ರಿ ಬರ್ರಿ.
ಬಸಪ್ಪ.
ಬರ್ರಿ ರಾಯರೇ, ನಮಸ್ಕಾರ. ಬರ್ರಿಪ್ಪ, ಬರ್ರಿ, ಕುತ್ಕ ಬರ್ರಿ.
ಬರ್ರಿ, ಕೂಡ್ ಬರ್ರಿ.
ಬಾ ಕೂಡ್ ಬಾ, ನೀನು ಬಾ ಬಾ ಕೂಡ್ ಬಾ. ಏನಪ್ಪ ನೀನು ಅಂತೀನಿ ನಾನು. ಹಾ, ಏನೋ ಒಂದು ಕೆಟ್ಟ ಸುದ್ದಿ ಕೇಳಿದೆ. ನಾನು ಊರಾಗಿರ್ಲಿಲ್ಲ, ಮಂತ್ರಾಲಯಕ್ಕೆ ಹೋಗಿದ್ದೆ, ರಾಘವೇಂದ್ರ ಸ್ವಾಮಿಗಳ ದರ್ಶನ ತೊಗೊಂಬರೋಣ ಅಂತೇಳಿ. ನಿನ್ ಸುದ್ದಿ ಕೇಳಿ ಭಾಳ ಬ್ಯಾಸರ ಆತು. ಮಂತ್ರಾಲಯದಿಂದ ಪ್ರಸಾದ ತಂದಿನಿ, ತಗೋ. ಹಿಡಿ, ಅಳಬೇಡ.
ರಾಯರ, ತಪ್ಪಾಗೈತ್ರಪ್ಪ, ಕ್ಷಮ ಮಾಡ್ಬಿಡ್ರಿ.
ನಿನಗ್ ಬುದ್ಧಿ ಐತಂತ ಯಾರು ಹೇಳ್ತಾರೋ? ನಿಜವಾದ ರೈತ ಸಾಲಕ್ಕೆದ್ರೆ ಜೀವ ಕಳ್ಕೊತಾನೇನೋ ಹುಚ್ಚಪ್ಪ. ಅಲ್ಲೋ, ನೀ ಒಳ್ಳೆ ಮನುಷ್ಯ ಅಂತೇಳಿ ಎಲ್ಲಾ ಕಡೆಗೂ ಸಾಲ ಕೊಡ್ತೀನಿ ನಾನು. ಏನಾರು ಹೇಳಿ ಸರಿ ಮಾಡೋಣ ಅಂತ ಹೆದರ್ಬೇಡ. ಅಲ್ಲೋ, ಕೋಟಿ ವಿದ್ಯೆಗಿಂತ ಕೃಷಿ ವಿದ್ಯೆ ಮೇಲಂತಾರ. ನಿಜವಾದ ಒಕ್ಕಲಿಗ ಎಂದೂ ಭಯ ಪಡೋದಿಲ್ಲ. ತಿಳ್ಕೋ ತಿಳ್ಕೋ ನೀನು.
ಸಾಲ ಸಂಬಂಧ ದಿನ ರಾತ್ರಿ ನಿದ್ದೆ ಹತ್ತಿದ್ದಿಲ್ಲ. ವರ್ಷ ವರ್ಷ ಹಿಂಗ ಆದ್ರೆ ನಾವು ಬದುಕದರ ಹೆಂಗ ಅಂತ ತಪ್ಪು ಮಾಡಿದ್ರಿ ಅಪ್ಪ.
ನೋಡು ಬಸಪ್ಪ, ಜೀವನ ಒಂದು ಕನ್ನಡಿದ್ದಂಗ. ಬೇಜಾರಾಗಿ ನೋಡಿದ್ರ ಬೇಜಾರಾಗಿ ಕಾಣ್ತತಿ, ನಗು ನಗುತ್ತ ನೋಡಿದ್ರ ನಗು ನಗುತ್ತ ಕಾಣ್ತತಿ. ಯಾಕೋ ಪರವ ನೋಡು ಬಸಪ್ಪ, ಸಾಲಕ್ಕೆ ಹೆದರಿ ಸಾಯ್ಲಿಕ್ಕೆ ಹೋಗ್ಬಾರ್ದು. ಸಾವು ದಾರಿ ಅಲ್ಲ. ರಾಘವೇಂದ್ರ ಸ್ವಾಮಿಗಳಿದ್ದಾರ, ಪ್ರಸಾದ್ ತಗೋ. ನೀ ಏನ್ ಹೆದರ್ಬೇಡ. ನಮ್ಮ ಮುಗ್ಗುಂಡಿ ಹೊಲ ಕೊಡ್ತೀನಿ, ಪೀಕ್ ಬಂದ ಮೇಲೆ ಕೊಡು. ಗೌಡ್ರಿಗೆ ಏನ್ ಸಾಲ ಕೊಡೋದೈತಲ್ಲ ಅದನ್ನ ಹೇಳಿ ಸರಿ ಮಾಡ್ತೀನಿ. ನೀ ಏನ್ ನಿನ್ ಹೊಲ ಬರದ್ ಕೊಡೋದು ಬೇಡ, ತಿಳಿತಾ? ಹೆದರ್ಬೇಡ, ಧೈರ್ಯವಾಗಿರು. ನನ್ನ ಕಡೆಯಿಂದ ಏನ್ ಸಾಧ್ಯ ಐತಿ ನಿನಗೆ ಅನುಕೂಲ ಮಾಡಿಕೊಡ್ತೀನಿ. ಇದಕ್ಕಿಂತ ಇನ್ನೇನ್ ಹೆಚ್ಚಿಗೆ ಬೇಕಪ್ಪ?
ನೀವರ ಹೇಳ್ರಿ ಅಪ್ಪ, ಇವ್ ಸತ್ತು ನಮ್ಮನ್ನೆಲ್ಲ ಬೀದಿ ಪಾಲ್ ಮಾಡ್ಬೇಕಂತ ಮಾಡ್ಯಾನ. ನೀವರ ಹೇಳ್ರಿ ಅಪ್ಪ.
ಅಳಬಾಡ್ವ. ನೋಡ್ ಬಸಪ್ಪ, ದೇವರು ಲೆಕ್ಕನ ತಪ್ಪಿಸ್ಬಿಡ್ತಾನ. ನಾವು ಕೂಡ್ಸಿ ಗುಣಸೋದ್ರಾಗ ಅವ ಭಾಗಿಸಿ ಕಳೆದು ಬಿಟ್ಟಿರ್ತಾನ.
ಭೂಮಿ ತಾಯಿ ಕೊಟ್ರು ನನ್ ದೈ ಸರಿ ಇಲ್ರಿ ರಾಯರ.
ಹಾ, ಹಂಗ ಇದಕ್ಕ ನಸೀಬ ಅನ್ನೋದ. ನೋಡು, ಯಾರ್ ಕೈ ಬಿಟ್ರು ದೇವ್ರ ಕೈ ಬಿಡಲ್ಲ. ಸಾಲಕ್ಕ ಸಾವ ಪರಿಹಾರ ಅಲ್ಲ. ನೋಡು, ಇನ್ಮೇಲೆ ಆತ್ಮಹತ್ಯೆ ಮಾಡ್ಕೊಳ್ಳಲ್ಲ ಅಂತ ಪ್ರಮಾಣ ಮಾಡು. ಆತ್ಮಸ್ಥೈರ್ಯ ಕಳ್ಕೋಬೇಡ.
ಯಪ್ಪ, ನಿಮ್ಮ ಆಶೀರ್ವಾದ ಇರ್ಬೇಕ್ರಿ.
ನೋಡು ಬಸಪ್ಪ, ಸತ್ರ ಸಾಲ ಮುಡ್ತೈತೇನೋ? ರೈತರ ಸಂಬಂಧ ಇಡೀ ಜಗತ್ತ ನಿಮ್ ಮೇಲೆ ನಿಂತೈತಿ. ಒಂದಿಲ್ಲ ಒಂದ್ ದಿನ ರೈತರನ್ನ ಪೂಜಿಸೋ ಕಾಲ ಬಂದ ಬರ್ತೈತಿ. ಹೆದರ್ಬೇಡ. ಸತ್ರ ಸಾಚೋದೇನಾಯ್ತು? ಹೆದರ್ಬೇಡ, ದೇವ್ರದಾನ. ಬರ್ತೇನೆ ನಾನು, ಬರ್ಲ್ಯಾ?
ॐ गुरु ब्रह्मा गुरु विष्णु गुरु देवो महेश्वरः।
ಬರ್ರಿ ಬರ್ರಿ, ಆರಾಮದಿರಿ?
ಗುರು ಸಾಕ್ಷಾತ್ ಪರಬ್ರಹ್ಮ
ಹಾ, ನೀವ್ ಹೆಂಗದಿರಿ? ಹಾ,
ತಸ್ಮೈ ಶ್ರೀ
ಊರಿಂದ ಬಂದ್ರೇನು?
ಹೌದ್ರಿ ಬುದ್ಧಿ.
ಹ್ಮ್, ಮನೆಗೆಲ್ಲ ಆರಾಮದಾರ?
ಗುರವೇ ನಮಃ.
ಹಾ, ಏನ್ ಬಸಪ್ಪನ ಕರ್ಕೊಂಬರಕ್ ಹೇಳಿದ್ವಿ, ಅದಕ್ಕೆ ಕರ್ಕೊಂಬಂದ್ರಿ ಏನ್ ಮತ್ತೆ ತಾನಾಗೆ ಬಂದಾನ? ಕರ್ಕೊಂಡ್ ಬಂದ್ರಿ. ಹ್ಮ್, ಏನಪ್ಪಾ, ಏನ ಒಂದು ಕೆಟ್ಟ ಸುದ್ದಿ ಕೇಳಿದ್ವಲ್ಲ?
ಇಲ್ರಿ ಅಪ್ಪ ಬುದ್ಧಿಯವರ, ಮಳಿನೂ ಚಲೋ ಆತು, ಬೆಳೆನೂ ಚಲೋ ಬಂತು, ಉಳ್ಳಾಗಡ್ಡಿ ಪೀಕು ಭಾಳ ಚಲೋ ಐತ್ರಿ. ಎಲ್ಲೆಂದ್ರಲ್ಲೇ ಸಾಲಕ್ಕೆ ಕೈ ಒಡ್ದೆ, ಎಲ್ಲ ಕಡೆ ಸಾಲ ಸಿಕ್ತು. ಗೊಬ್ಬರ ಬೀಜ ಎಲ್ಲ ಹಾಕಿ ಫಲವತ್ತಾಗಿ ಬೆಳೆದೆ. ಆದ್ರೆ ನನ್ನ ಆಸೆ ಎಲ್ಲ ಈಡೇರ್ತೈತಂತಂದು ಏನೇನೋ ಕನಸು ಕಟ್ಕೊಂಡಿದ್ದೆ. ಮಾರ್ಕೆಟ್ನ್ಯಾಗ ಉಳ್ಳಾಗಡ್ಡಿಗೆ ಬೆಲೆ ಇಲ್ದಂಗಾತು.
ಬೆಳೆಗೆ ಬೆಲೆ ಇಲ್ಲ ಅಂತಂದ ಕೂಡ್ಲೇನೆ ಇಂತಹ ಕೆಟ್ಟ ನಿರ್ಧಾರಕ್ಕೆ ಬರೋದ ರೈತನಾಗಿರ್ತಕ್ಕಂಥವ? ಬೆಳೆಗೆ ಬೆಲೆ ಇರ್ಲಿಲ್ಲ ಅಂತಂದ್ರೂ ನಿನ್ನ ಜೀವನಕ್ಕರ ಬೆಲೆ ಇರ್ತೈತಲ್ಲಪ್ಪ.
ಯಪ್ಪ, ಕೊಟ್ಟ ಸಾಲನ ನಾ ಹೆಂಗ್ ಮುಟ್ಟಿಸ್ಲಿ? ಅದ್ರಾಗೆ ವರ್ಷಕ್ಕೊಮ್ಮೆ ನೀವು ಬಂದು ನನಗೆ ಧೈರ್ಯ ಹೇಳ್ತಿದ್ರಿ, ನನಗೆ ಎಷ್ಟೋ ಸಮಾಧಾನ ಇರ್ತಿತ್ತು. ಯಪ್ಪ, ನೀವು ದೂರ ಆದ್ರಿ, ನನಗೆ ಯಾರು ಬೆಂಬಲ ಸರ ಇಲ್ದಂಗಾತು. ತಪ್ಪು ಮಾಡಿಬಿಟ್ರಿ ಯಪ್ಪ.
ನಿನ್ನನ್ನೇ ನಂಬಿಕೊಂಡಿರ್ತಕ್ಕಂತಹ ಹೆಂಡತಿ ಅಂತದಾಳ, ಅಣ್ಣತಮ್ಮಂದ್ರಂತದಾರ, ಅವ್ವ ಅಪ್ಪ ಅಂತದಾರ, ಮಕ್ಕಳಂತದಾವ, ಮನಿ ಅಂತೈತಿ, ಹೊಲ ಅಂತೈತಿ, ನಮ್ಮಂತಹ ಗುರುಗಳದೀವಿ. ಹಂಗಾದ್ರೆ ಬೆಳೆಗೆ ಬೆಲೆ ಇಲ್ಲ ಅಂದಾಕ್ಷಣ ಉಳಿದಿದ್ದಕ್ಕೆ ಯಾವುದಕ್ಕೂ ಬೆಲೆನೇ ಇಲ್ವಾ? ನಮ್ಮಂತಹ ಗುರುಗಳನ್ನಾದ್ರೂ ನಿನಗೆ ನೆನಪಿಸಿಕೊಳ್ಬೇಕಾಗಿತ್ತು, ಮಡದಿ ಮಕ್ಕಳನ್ನ ನೆನಪಿಸಿಕೊಳ್ಬೇಕಾಗಿತ್ತು, ಭವಿಷ್ಯದ ಜೀವನವನ್ನ ನೆನಪಿಸಿಕೊಳ್ಬೇಕಾಗಿತ್ತು. ಅದನ್ನೆಲ್ಲ ಬಿಟ್ಟು ಇಂತಹ ಕೆಟ್ಟ ನಿರ್ಧಾರಕ್ಕ ಬರ್ತಕ್ಕಂಥದ್ದು ಅನ್ನದಾತನ ದೌರ್ಬಲ್ಯ ಆಗ್ತದೆ. ಇಲ್ಲಿ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು ರೈತನಿಗೆ ಬೇಕಾಗಿದ್ದು ಬೆಲೆ ಅಲ್ಲ, ಆತ ಬೆಳೆದ ಬೆಳೆಗೆ ಬೆಲೆ ಅನ್ನುವಂಥದ್ದು ಇವತ್ತು ಬಂದಿತ್ತು, ನಾಳೆ ಬರ್ಲಾರ್ದಂಗೆ ಇದ್ದಿತ್ತು. ಬೆಳೆ ಒಂದು ಕಡೆಗೆ ಆಟ ಆಡ್ತಾ ಇದೆ ರೈತರ ಜೊತೆಗೆ. ಒಂದ್ ವೇಳೆ ಬೆಳೀತು ಅಂತಂದ್ರೆ ಬೆಲೆನೂ ಆಟ ಆಡ್ತಾ ಇದೆ, ಮಾರುಕಟ್ಟೆ ಅವನ ಜೋಡಿ ಆಟ ಆಡ್ತಾ ಇದೆ, ಅದನ್ನ ನಾವೆಲ್ಲ ಬಲ್ಲವರು. ಹಾಗಂತೇಳಿ ಆ ಬೆಲೆಯಲ್ಲಿ ಜೀವನದ ಬೆಲೆಯನ್ನ ಕಳ್ಕೋಬಾರ್ದಪ್ಪ ಬಸಪ್ಪ.